ನಮಸ್ಕಾರ ವೀಕ್ಷಕರೇ, Vimarshe ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಬಾಲಾಜಿ ವಸಿಷ್ಠ. ಇವತ್ತು ನಾನು ನಿಮ್ಮ ಮುಂದೆ ಬಂದಿರೋದು ಕೆಲವೊಂದು ವಿಚಾರಗಳನ್ನು ತಿಳಿಸ್ಕೊಡ್ಲಿಕ್ಕೆ. ಇತ್ತೀಚೆಗಷ್ಟೇ ನಡೆದಂತಹ ಸಾಕಷ್ಟು ವಿದ್ಯಮಾನಗಳು ನಿಮಗೆಲ್ಲ ಗೊತ್ತಿದೆ. ಭಯೋತ್ಪಾದಕರ ದಾಳಿ ಹಾಗೂ ಮೊನ್ನೆಯಷ್ಟೇ ನಡೆದಂತಹ ಮಂಗಳೂರಿನ ಬಜಪೆ ನಿವಾಸಿಯ ಸುನೀಲ್ ಶೆಟ್ಟಿಯ ಮಾರಣಾಂತಿಕ ಕೊಲೆ, ಇದೆಲ್ಲದರನ್ನ ನಮಗೆ ನೋಡ್ತಾ ಇದ್ದಾಗ ನಮಗೆ ಅನಿಸೋದು ಇಸ್ಲಾಮಿಕ್ ಹೃದಯ ಭಾಗವಾಗಿರುವಂಥ ಕುರಾನ್ ಮತ್ತು ಹದೀಸ್ಗಳ ನಿಷ್ಠೆ ಮುಸಲ್ಮಾನರಿಗಿರೋದು. ಅದರ ಮೇಲಿರೋ ನಿಷ್ಠೆಯಿಂದ ಅವರಿಗಿರುವಂಥ ಒಂದು ಮಾನಸಿಕ ಒಂದು ಅಸ್ವಸ್ಥತೆಯಿಂದ ನಾನು ಕರಿತೀನಿ. ಯಾಕೆ ಅಂತಂದರೆ ಆ ಕುರಾನ್ ಮತ್ತು ಹದೀಸ್ಗಳಲ್ಲಿ ಒಂದು ನಂಬಿಕೆ ಇದೆ. ಏನು ಅಂತಂದರೆ ಈ ಇಡೀ ಭೂಮಂಡಲವನ್ನ ದರಾ ಉಲ್ ಹರಬ್ ಮತ್ತು ದರಾ ಉಲ್ ಇಸ್ಲಾಂ ಮಾಡಬೇಕು ಅಂತ. ಅಂದ್ರೆ ಇಡೀ ಭೂಮಂಡಲವನ್ನು ಇಸ್ಲಾಮೀಕರಣ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿ ಇದೆಯಲ್ಲ, ಅದು ಅಸ್ವಸ್ಥ ಮನಸ್ಥಿತಿ. ಆ ಮನಸ್ಥಿತಿಯಿಂದನೇ ಇಷ್ಟೆಲ್ಲ ದುರ್ಘಟನೆಗಳಾಗ್ತಾ ಇದೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮ್ಮ ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯ ಬರಲಿಕ್ಕೆ ಮುಂಚೆ ಸಾವಿರದ ಒಂಬೈನೂರ ನಲವತ್ತೊಂದರಲ್ಲೇ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ನಮ್ಮ ಸಂವಿಧಾನ ಶಿಲ್ಪಿ, ಅವರು ಮಹತ್ತರವಾದಂತಹ ನಿರ್ಣಯಗಳನ್ನ ಈ ಮುಸಲ್ಮಾನರ ಮೇಲೆ ಅವತ್ತೇ ಕೊಟ್ಟಿದ್ರು. Thoughts of pakistan ಅನ್ನುವಂಥ ಒಂದು ಗ್ರಂಥವನ್ನ ಬರೀಲಿಕ್ಕೆ ಕೆಲವೊಂದು ವಿಷಯಗಳು, ಕೆಲವೊಂದು ಅಂಶಗಳು ಅವರಿಗೆ ಪ್ರೇರಣೆ ನೀಡಿತ್ತು. ಅವತ್ತೇ ಅಂಬೇಡ್ಕರ್ ಹೇಳಿದ್ರು, ಪ್ರತ್ಯೇಕವಾದ ರಾಷ್ಟ್ರ ಒಂದು ಕೂಗು ಬಂದಾಗ ಇಂಡಿಯಾ ಮತ್ತು ಪಾಕಿಸ್ತಾನ ಇಬ್ಬಾಗ ಆಗಬೇಕು, ಪ್ರತ್ಯೇಕ ರಾಷ್ಟ್ರದ ಕೂಗು ಬಂದಾಗ ಅಂಬೇಡ್ಕರ್ ಅವರು ಸಾರಿ ಸಾರಿ ಹೇಳಿದ್ರು, ಪ್ರತ್ಯೇಕ ರಾಷ್ಟ್ರ ಮಾಡಬೇಕಾದ್ರೆ ಸಾಕಷ್ಟು ಒಂದು ಟ್ರೀಟಿಗಳನ್ನು ಸೈನ್ ಮಾಡಬೇಕಾದ್ರೆ, ಕೆಲವು ನಿರ್ಧಾರಗಳನ್ನು ತಗೊಳ್ಬೇಕಾದ್ರೆ ಎಲ್ಲ ಮುಸಲ್ಮಾನರು ಭಾರತವನ್ನು ಬಿಟ್ಟು ಹೋಗಬೇಕು, ಪಾಕ್ ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಆಗಬೇಕು, ಪಾಕಿಸ್ತಾನ ಇರುವಂಥ ಕೊನೆ ಹಿಂದೂ ಭಾರತಕ್ಕೆ ಬರೋವರೆಗೂ, ಭಾರತದ ಕೊನೆ ಮುಸಲ್ಮಾನ ಪಾಕಿಸ್ತಾನಕ್ಕೆ ಹೋಗೋವರೆಗೂ ಈ ನಿರ್ಣಯಕ್ಕೆ ಸಹಿ ಹಾಕಬಾರದು ಅಂತ ಸಾಕಷ್ಟು ವಿರೋಧ ತಂದಿದ್ದೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಈ ವಿರೋಧ ಯಾಕೆ ತಂದ್ರು ಅಂತಂದ್ರೆ ಅವರಿಗೆ ಮುಸಲ್ಮಾನರ ಮನಸ್ಥಿತಿ, ಮುಸಲ್ಮಾನ ಸಿದ್ಧಾಂತಗಳಲ್ಲಿರುವಂತಹ ಒಂದು ಕೆಲವೊಂದು ಅಜೆಂಡಾಗಳು, ಅವರಿಗೆ ಹಿಡನ್ ಅಜೆಂಡಾಗಳು ಮತ್ತು ಮತಾಂತರದ ದೊಡ್ಡ ಹುನ್ನಾರಗಳು ಅಂಬೇಡ್ಕರ್ ಅವರಿಗೆ ಅವಾಗಲೇ ಅರಿವಾಗಿತ್ತು. ಮಹಾಸಾಧಕರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತಿನ I N C, Indian National Congress ಸಂವಿಧಾನದ ಪುಟಗಳನ್ನು ಹಿಡಿದು ಬೀದಿಗಿಳಿದು ನಾವು ಸಂವಿಧಾನ ಸಂರಕ್ಷಣೆ ಮಾಡ್ತೀವಿ ಅಂತ ಕೂಗಾಡ್ತಿದ್ರಲ್ಲ, ಇವರು ಯಾವತ್ತೂ ಅಂಬೇಡ್ಕರ್ಗೆ ಮರ್ಯಾದೆ ಕೊಟ್ಟಿಲ್ಲ, ಅಂಬೇಡ್ಕರ್ಗೆ ಗೌರವ ಕೊಟ್ಟಿಲ್ಲ. ಅವ್ರನ್ನ ಎಷ್ಟು ಅಗೌರವವಾಗಿ ನಡೆಸ್ಕೊಂಡಿದ್ರು ಅನ್ನೋದಕ್ಕೆ ಪಾರ್ಟಿಷನ್ ಆಫ್ ಇಂಡಿಯಾ ಏನು ಥಾಟ್ಸ್ ಆಫ್ ಪಾಕಿಸ್ತಾನಲ್ಲಿ ನಮಗೆ ಈ I N ಸಿಗಳ ಮುಖವಾಡ ನಮಗೆ ಗೊತ್ತಾಗತ್ತೆ.
ಈ ಪುಸ್ತಕವನ್ನ ಅಂಬೇಡ್ಕರ್ ಅವರು ಬರೀಲಿಕ್ಕೆ ಮುಂಚೆ ಕೆಲವೊಂದು ವಿಚಾರಗಳನ್ನ ಅಂಬೇಡ್ಕರ್ ನಮ್ಮ ಮುಂದೆ ಇಡ್ತಾರೆ. ಯಾಕೆ ನಾನು ಈ ಪುಸ್ತಕ ಬರಿತಾ ಇದ್ದೀನಿ, ಯಾಕೆ ಈ ಪುಸ್ತಕ ಬರೀಲಿಕ್ಕೆ ನಂಗೆ ಪ್ರೇರಣೆ ಆಯಿತು ಅನ್ನೋದಕ್ಕೆ ಅವರು ಕೆಲವೊಂದು ಅಂಕಿಅಂಶಗಳನ್ನ ಕೊಡ್ತಾರೆ. ಮುಸಲ್ಮಾನರ ಮನಸ್ಥಿತಿ ಹೇಗಿತ್ತು, ಮುಸಲ್ಮಾನರ ಒಂದು ಚಿಂತನಾಶೀಲತೆ, ಅವರವರ ಚಿಂತನಾ ಅವ್ರ ಚಿಂತನೆಗಳು ಹೇಗಿತ್ತು ಅನ್ನೋದನ್ನ ಅವರು ಕೊಡ್ತಾರೆ. ಒಂದೊಂದು ಒಂದೊಂದೇ ಹಂತ ಹಂತವಾಗಿ ಅವರು ಕೆಲವೊಂದು ಪುರಾವೆಗಳನ್ನ ಕೊಡ್ತಾ ಹೋಗ್ತಾರೆ. ಅಲ್ಲಿ ಅರ್ಥ ಆಗತ್ತೆ ಮುಸಲ್ಮಾ ಇಸ್ಲಾಮಿಕ್ ಮನಸ್ಥಿತಿ ಎಷ್ಟು ಕ್ರೌರ್ಯವಾದದ್ದು, ಎಷ್ಟು ಒಂದು ಆತಂಕವಾದಿ ಮನಸ್ಥಿತಿ ಇಸ್ಲಾಮರ ಇಸ್ಲಾಮಿಕ್ ಒಂದು ಕುರಾನ್ ಮತ್ತು ಹದೀಸ್ಗಳಲ್ಲಿದೆ ಅನ್ನೋದನ್ನ ಅಂಬೇಡ್ಕರ್ ನಮಗೆ ತಿಳಿಸ್ಕೊಡ್ತಾರೆ. ಈಗಷ್ಟೇ ಹೇಳಿದೆ ನಿಮಗೆ, ಆ ಒಂದು ಕುರಾನ್ ಮತ್ತು ಹದೀಸ್ಗಳ ನಿಷ್ಠೆಯಿಂದ ಅವರು ಇಡೀ ಪ್ರಪಂಚವನ್ನು ಇಸ್ಲಾಮೀಕರಣ ಮಾಡಬೇಕು ಅನ್ನೋ ಮನಸ್ಥಿತಿಯಲ್ಲಿ ನಿಂತಿದ್ದಾರೆ ಅಂತ. ಈ ವಿಚಾರಗಳು ಕೆಲವು ನಾಯಕರಲ್ಲಿ, ನಮ್ಮ ನಾಯಕರಲ್ಲಿ, ಮಹಾತ್ಮ ಅನ್ನಿಸ್ಕೊಂಡಂಥ ಗಾಂಧೀಜಿಗಾಗಲಿ, ನೆಹರೂಗಾಗಲಿ, ಹಾಗೂ ಆ ಇವ್ರು ರಾಜೇಂದ್ರ ಪ್ರಸಾದ್ಗಾಗಲಿ, ಕೃಪಲಾನಿಗಾಗಲಿ ಆಗಿನ ಕಾಲಕ್ಕೆ ಮುಸಲ್ಮಾನರ ಮನಸ್ಥಿತಿಯ ಬಗ್ಗೆ ಅವರ ನೈಜ ತಿಳುವಳಿಕೆ ಅವ್ರಿಗೆ ಬರಲೇ ಇಲ್ಲ. ಭಾರತದಲ್ಲಿ ನೋಡಿ, ದಯಾನಂದ ಸರಸ್ವತಿ ಗುರೂಜಿಯವರು ಮತ್ತು ಬಂಕಿಂ ಚಂದ್ರ ಚಟರ್ಜಿಯವರು ಇವರೆಲ್ಲ ಸೇರಿ ಒಂದು ಸಂಘಟನೆಯನ್ನು ಮಾಡ್ತಾರೆ. ರಾಷ್ಟ್ರೀಯ ಪುನರುತ್ಥಾನ ಸಂಘಟನೆ ಅಂತ ಮಾಡ್ತಾರೆ. ಹತ್ತೊಂಬತ್ತನೇ ಶತಮಾನದ ಇಸ್ಲಾಮಿ ಜನಗಳು ಮತ್ತು ಮಿಷನರಿಗಳು ಇದನ್ನ ತೀವ್ರವಾಗಿ ಖಂಡಿಸ್ತಾರೆ. ಯಾಕೆ ಅಂತಂದ್ರೆ ಈ ರಾಷ್ಟ್ರೀಯ ಪುನರುತ್ಥಾನದ ಸಂಘದ ಹಿಂದಿರುವಂತಹ ಅಜೆಂಡಾ ಹಿಂದೂಗಳ ಜೀರ್ಣೋದ್ಧಾರದ ಒಂದು ಅಜೆಂಡಾ ಆಗಿದೆ. ನೋಡಿ, ಅವರಿಗೆ ಎಷ್ಟು ಹಿಂದೂಗಳು ಜೀರ್ಣೋದ್ಧಾರ ಆಗಬಾರ್ದು, ಹಿಂದೂಗಳು ಮುಂದೆ ಬರಬಾರ್ದು, ಹಿಂದೂಗಳು ಉದ್ಧಾರ ಆಗಬಾರ್ದು, ಆ ಒಂದು ಉಪಖ್ಯಾನಕ್ಕೆ ಬರ್ತಾರೆ. ತಪ್ಪು ತಿಳುವಳಿಕೆಯನ್ನ ಜನಕ್ಕೆ ಅವರೇ ಹಬ್ಬಿಸ್ತಾರೆ. ರಾಷ್ಟ್ರೋತ್ಥಾನದ ಒಂದು ರಾಷ್ಟ್ರೀಯ ಪುನರುತ್ಥಾನದ ಸಂಘವನ್ನ ನಾವು ಖಂಡಿಸ್ತೀವಿ ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಅಲ್ಲಂತ ಹಿಡನ್ ಅಜೆಂಡಾಗಳು ಏನಿರೋದಿಲ್ಲ, ಇವರೇ ಅದನ್ನ ಮಿಸ್ಇಂಟರ್ಪ್ರಿಟ್ ಮಾಡಿ ಜನಗಳಿಗೆ ತಪ್ಪು ಭಾವನೆಯನ್ನ ಮೂಡಿಸ್ತಾರೆ. ಆ ಒಂದು ರಾಷ್ಟ್ರೀಯ ಪುನರುತ್ಥಾನ ಸಂಘದ ಒಂದು ಸ್ಥಾಪನೆ ಆದ ಮೇಲೆ ಅದಕ್ಕೆ ಪ್ರತಿಯಾಗಿ ಇವರು ಕೂಡ ಜಿದ್ದಿಗೆ ಬಿದ್ದು ಇಸ್ಲಾಮರು ಮುಸ್ಲಿಂ ಪುನರುಜ್ಜೀವನ ನಡೆಯುವಂತಹ ಒಂದು ಇನ್ನೊಂದು ಸಂಘಟನೆಯನ್ನು ಓಪನ್ ಮಾಡ್ತಾರೆ. ಅದೇ ಅಲಿಘರ್ ಚಳುವಳಿ ಅಂತ. ಅಲಿಘರ್ ಚಳುವಳಿಯನ್ನು ಹುಟ್ಟಾಕ್ತಾರೆ ಹತ್ತೊಂಬತ್ತನೇ ಶತಮಾನದಲ್ಲಿ. ಈ ಅಲಿಘರ್ ಚಳುವಳಿ ಹುಟ್ಟುಕೊಂಡ ಮೇಲೆ ಮುಂದೆ ಅದು ಅಲಿಘರ್ ಮುಸ್ಲಿಂ ಯೂನಿವರ್ಸಿಟಿಯಾಗಿ ಕನ್ವರ್ಟ್ ಆಗತ್ತೆ ಅದು ಉತ್ತರ ಪ್ರದೇಶದಲ್ಲಿ. ಮುಂದೆ ಅದು ಆ ಅಲಿಘರ್ ಮುಸ್ಲಿಂ ಯೂನಿವರ್ಸಿಟಿ ಆದ ಮೇಲೆ ಪಾಕಿಸ್ತಾನದ ಚಿಂತನೆಗಳು, ಪಾಕಿಸ್ತಾನದ ಐಡಿಯಾಗಳು, ಮತಾಂತರದ ಐಡಿಯಾಗಳು ಬೀಜಾಂಕುರವಾಗಲಿಕ್ಕೆ ಶುರು ಆಗತ್ತೆ ಉತ್ತರ ಪ್ರದೇಶದಲ್ಲಿ. ಮುಂದೆ ಅದು ಮುಸ್ಲಿಂ ಯೂನಿವರ್ಸಿಟಿಗಳಾಗಿ ಜಾಮಿಯಾ ಮಿಲಿಯಾ ಜಾದವ್ಪುರಲ್ಲಿ ಒಂದು ಓಪನ್ ಆಗುತ್ತೆ. ಆಮೇಲೆ ಅದೇ ಜೆ ಎನ್ ಯು ಆಗಿ ಮೂಲಕ ಪ್ರತ್ಯೇಕವಾದ ವಿಷವೃಕ್ಷದ ಬೀಜ ಅಲ್ಲಿ ಅಂಕುರ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದನ್ನ ವಿಷ ಬೀಜ ಬಿತ್ತಲಿಕ್ಕೆ ಶುರು ಮಾಡ್ತಾರೆ. ನೋಡಿ, ಅವಾಗ ಎಂತೆಂಥ ಕಾರ್ಯಗಳಾಗಿದೆ, ಎಂತೆಂಥ ಹುನ್ನಾರಗಳು ನಡೆದಿದೆ ನಮ್ಮ ದೇಶದಲ್ಲಿ ಅಂತ. ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಅಂತ ನಮ್ಮ ದೇಶದಲ್ಲಿ I N C ಅವರು, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅವರನ್ನ ಸ್ವತಂತ್ರ ಹೋರಾಟಗಾರ ಅಂತ ಬಿಂಬಿಸಿದ್ರಲ್ಲ, ಆ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಅವರು ಸೂಫಿ ಚಿಂತನೆ ಆಧುನಿಕ ಸಮರ್ಥಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಸೂಫಿ ಚಿಂತನೆಗಳನ್ನ ಹರಡೋದ್ರಲ್ಲಿ ಅವರು ಅಗ್ರಗಣ್ಯರಾಗಿದ್ರು. ಅವಾಗ ಅಲಿಗರದ ಮೂಲಕ ಶುರುವಾದ ಇಸ್ಲಾಂ ಭಾರತದೊಳಗೆ ಬಲಿಷ್ಠಗೊಳಿಸಲು ಈ ವ್ಯಕ್ತಿಯೇ ಕಾರಣ. ಈ ವ್ಯಕ್ತಿ ಅಧಿಕೃತವಾಗಿ ಭಾರತೀಯ ರಾಷ್ಟ್ರೀಯ ಸ್ವತಂತ್ರ ಆಂದೋಲನದ ಭಾಗವಾಗಿ ನಿಂತ್ಕೊಂಡಿದ್ದೇ ಅಲಿಗರ್ ಚಿಂತನೆಯನ್ನ, ಅಲಿವ ಅಲಿಗರ್ ಚಳವಳಿಯನ್ನ ಮುಂದುವರಿಸಲಿಕ್ಕೆ. ಇದೆಲ್ಲ ಆಯ್ತು. ಕೆಲವೊಂದು ಇತಿಹಾಸದಲ್ಲಿ ನಡೆದಂಥ ಕೆಲವೊಂದು ಉದಾಹರಣೆಗಳನ್ನ ನಾನು ನಿಮ್ಮ ಮುಂದೆ ಇಡ್ತೀನಿ. ಅಕ್ಬರನ ಕಾಲದಲ್ಲಿ ಸಾವಿರದ ಐನೂರ ಇಸ್ವಿ ಅಕ್ಬರನ ಕಾಲದಲ್ಲಿ ಅಕ್ಬರ ಹಿಂದೂಗಳೊಂದಿಗೆ ಶಾಂತಿಯುತವಾದಂಥ ರಾಜ್ಯಭಾರವನ್ನು ನಡೆಸ್ತಾ ಇರ್ತಾನೆ. ಆದ್ರೆ ಅವನು ಒಳ್ಳೆಯವನಲ್ಲ, ಅದು ಒಂದು ಕಾರ್ಯತಂತ್ರ. ಯಾಕೆ ಅಂತಂದ್ರೆ ಹೊಡೆದಾಟ, ಬಡದಾಟ, ಹಿಂಸಾಚಾರಗಳಲ್ಲಿ ಇಲ್ಲದೆ ಹಿಂದೂಗಳ ಆ ಒಂದು ಅಸ್ತಿತ್ವವನ್ನ ಶಾಂತಿಯುತವಾಗಿ ಕಿತ್ಕೊಳ್ಬೇಕು, ಶಾಂತಿಯುತವಾಗಿ ಅವರನ್ನ ನಮ್ಮ ಮಠ ಮತದ ಕಡೆ ಸೆಳಿಬೇಕು ಅನ್ನುವಂಥ ಒಂದು ಕಾರ್ಯತಂತ್ರವನ್ನ ಅಕ್ಬರ್ ರೂಪಿಸಿರ್ತಾನೆ. ಅವನು ಅದನ್ನ ಆ, ಶಾಂತಿಯುತವಾಗಿ ಆ ಕಾರ್ಯತಂತ್ರವನ್ನು ನಡೆಸಬೇಕಾದ್ರೆ ಆವಾಗೊಬ್ಬ ಐ ಸಾವಿರದ ಐನೂರ ಅರವತ್ನಾಲ್ಕರಿಂದ ಸಾವಿರದ ಐನೂರ ಇಪ್ಪತ್ನಾಲ್ಕು ಆಸುಪಾಸಿನಲ್ಲಿ ಒಬ್ಬ ಸೂಫಿ ಸಂತ, ಅವನ ಹೆಸರು ಅಹಮದ್ ಸಿರ್ ಹಿಂಡಿ ಅಂತ. ಅವನಿದನ್ನ ತೀವ್ರವಾಗಿ ಖಂಡಿಸ್ತಾನೆ ಅಕ್ಬರನ್ನ. ಅವನಿಗೆ ಈ ಶಾಂತಿಯುತವಾದಂಥ ಕಾರ್ಯತಂತ್ರ ಅವನಿಗೆ ಇಷ್ಟ ಇರಲಿಲ್ಲ, ಅವನಿಗೆ ಅವನಿಗೆ ಹಿಂಸಾಚಾರವೇ ಇಷ್ಟ ಆಗ್ತಿತ್ತು. ಇದನ್ನ ಅವನು ಇಸ್ಲಾಮನ್ನ ಪುನರ್ಜೀವನಗೊಳಿಸಿದಂತಹ ಮೊದಲ ಸೂಫಿ ಸಂತ ಅವನು ಆಗಿನ ಕಾಲಕ್ಕೆ. ಅದು ಇವತ್ತಿಗೂ ಮುಜಾಹಿದ್ I ಅಲ್ಫ್ I Sani ಅನ್ನೋ ಗ್ರಂಥದಲ್ಲಿ ಇವತ್ತಿಗೂ ಅದು ದಾಖಲಾತಿಗಳಿದೆ. ಮತ್ತು ಇನ್ನೊಂದು ಇಸ್ಲಾಂ ಕುರಿತ ಶಹಾ ಉಲ್ಲಾವಲಿ ಎನ್ನುವಂಥ ಗ್ರಂಥದಲ್ಲಿ ಕೆಲವು ಪತ್ರಗಳು ನಮಗೆ ಸಿಗ್ತದೆ. ಅದರಲ್ಲಿ ಮೊಹಮ್ಮದ್ ಸರ್ ಹಿಂಡಿಯ ನಂತರ ಬಂದಂಥ ಸೂಫಿ, ಆ ನಂತರದ ಬಂದಂಥ ಸೂಫಿ ಸಂತ ಕೆಲವು ಪತ್ರಗಳನ್ನ ಬರೀತಾನೆ. ಆ ಪತ್ರಗಳನ್ನ ನೀವು ಒಂದ್ಸತಿ ಗಮನಿಸಬೇಕು. ಉರ್ದುವಿನಿಂದ ಅದನ್ನ ಇಂಗ್ಲಿಷ್ಗೆ ಅದನ್ನ ಅನುವಾದ ಮಾಡಿದ್ದಾರೆ. ಕೆ ರಿಜ್ವಿ ಅನ್ನೋರು ಇದನ್ನ ಸಂಪಾದಿಸಿದ್ದಾರೆ. ಅದರಲ್ಲಿ ಸರ್ ಹಿಂಡಿಯ ನಂತರ ಬಂದಂತ ಇನ್ನೊಬ್ಬ ಸೂಫಿ ಸಂತ ಹೇಳ್ತಾನೆ, the honour of, ನೋಡಿ ಗಮನಿಸಿ, the honour of Islam lies in insulting Kufrs and Kafirs, one who respects the Kafirs dishonours the Muslims ಅಂತ ಹೇಳ್ತಾನೆ. ಅಂದ್ರೆ ಕ್ರುಪ್ಸ್ ಅಂಡ್ ಕಾಫೀರ್ಸ್ ಅನ್ನು ಅವಮಾನಿಸುವುದರಲ್ಲೇ ಇಸ್ಲಾಮಿನ ಗೌರವ ಅಡಗಿದೆ. ಯಾರು ಕಾಫಿರನ್ನು ಗೌರವಿಸ್ತಾರೆ ಅವರು ಮುಸಲ್ಮಾನರನ್ನು ಅಗೌರವಿಸ್ತಾರೆ, ಅಗೌರವದಿಂದ ಕಾಣ್ತಾರೆ ಅನ್ನೋದನ್ನ ಹೇಳ್ತಾನೆ ಆ ಸಂತ.
ಹಿಂದೂಗಳ ಅವಮಾನ, ಹಿಂದೂಗಳಿಗೆ ಆಗಬೇಕಾದಂಥ ಹಿಂಸೆ ಇವೆಲ್ಲ ಮುಸಲ್ಮಾನರಿಗೆ ಮತ್ತೆ ಮುಸಲ್ಮಾನ ಧರ್ಮಕ್ಕೆ ಕೊಡುವಂಥ ಗೌರವ ಸೂಚಕ ಅಂತ ಹೇಳ್ಕೊಳ್ತಾನೆ ಅವನು. ಮುಂದೆ ಅದೇ ಸೂಫೀಸ್ ಅಂತ ಹೇಳ್ತಾನೆ, ನಾನ್ನೂರ ಅರವತ್ಮೂರನೇ ಸಂಖ್ಯೆ ಪತ್ರದಲ್ಲಿ ಹೇಳ್ತಾನೆ, Kafir should constantly remain terrified and trembling ಅಂತ. ಅಂದ್ರೆ ಹಿಂದೂಗಳು ಅಥವಾ ಕಾಫೀರರು ಸದಾ ಭಯದಿಂದ ನಡುಗುತ್ತಾ ಬದುಕಬೇಕು ನಾವಿದ್ದ ಕಡೆ ಅಂತ ಹೇಳ್ತಾನೆ. ಎಂಥ ಒಂದು ವಿಕೃತ ಮನಸ್ಥಿತಿ ನೋಡಿ ಇಸ್ಲಾಂದು. ಇನ್ನು ಗೋಹತ್ಯೆ ಬಗ್ಗೆ ಬರೀತಾರೆ, Cow sacrifice in India is the noblest Islam practices. The Kafirs may probably agree to pay jizya, but they shall never concede to cow sacrifice. ಅಂದ್ರೆ ಗೋಹತ್ಯೆ ಭಾರತದಲ್ಲಿ ಅತಿ ಶ್ರೇಷ್ಠವಾದ ಇಸ್ಲಾಮಿನ ಆಚರಣೆ ಅಂತ ಹೇಳ್ತಾನೆ. ಶ್ರೇಷ್ಠವಾದ ಆಚರಣೆ ಅಂತ ಇವ್ರದ್ದು ಗೋಹತ್ಯೆ ನಮ್ಮ ಭಾರತದಲ್ಲಿ ಮಾಡ್ಬೇಕು. ಯಾಕೆ ಅಂತಂದ್ರೆ ನಮ್ಮ ಹಿಂದೂಗಳನ್ನ ಕುಗ್ಗಿಸ್ಬೇಕು ಅಂತ, ನಮ್ಮ ಹಿಂದೂಗಳ ಭಾವನೆಗೆ ಧಕ್ಕೆ ತರೋದು ಇವ್ರಿಗೆ ಪವಿತ್ರವಾದ ಆಚರಣೆ ಅಂತ ಹೇಳ್ಕೊಳ್ತಾನೆ. ಕಾಫೀರರು ಬೇಕಾದ್ರೆ ಜೀವವನ್ನು ಬೇಕಾದ್ರೆ ಬಿಡ್ತಾರೆ, ಗೋ ಗೋವಧೆಯನ್ನ ಮಾತ್ರ ಅವರು ಬಿಡೋದಿಲ್ಲ. ಹಾಗಾಗಿ ಅವರ ಒಂದು ಮಾನಸಿಕವಾದ ಮತ್ತು ಅವರ ಹಿಂದುವಿನ ಹಿಂದೂ ತತ್ವದಲ್ಲಿರುವಂತಹ ಸಿದ್ಧಾಂತದಲ್ಲಿರುವಂತಹ ಭಾವನೆಗೆ ನಾವು ಧಕ್ಕೆ ಮಾಡಬೇಕು ಅನ್ನೋ ಥರ ಪತ್ರ ಬರೀತಾನೆ. ಅಂಬೇಡ್ಕರ್ ಅವರು ಪಾಕಿಸ್ತಾನವನ್ನು ಕುರಿತು ಬರೆದಿರುವಂತಹ ಥಾಟ್ಸ್ ಆಫ್ ಪಾಕಿಸ್ತಾನ್ ಬರೀಲಿಕ್ಕೆ ಇವೆಲ್ಲ ಮೂಲ ಕಾರಣ ಅಂತ ಹೇಳ್ತಾರೆ. ಅಂಬೇಡ್ಕರ್ ಅವರು ಇದೆಲ್ಲ ಗೊತ್ತಿತ್ತು, ಇದೆಲ್ಲ ಸ್ಟಡಿ ಮಾಡಿದ್ರು ಅಂಬೇಡ್ಕರ್ ಅವರು. ಖಡ್ಗ ಮತ್ತು ಸೂಫಿ ಸೂಫಿಗಳ ಚಿಂತನೆಗಳು, ಮುಸಲ್ಮಾನ್ ಚಿಂತನೆಗಳು ಒಂದು ನಾಣ್ಯದ ಎರಡು ಮುಖಗಳು. ಹಾಗಾಗಿ ದೀರ್ಘಕಾಲದ ಜಿಹಾದ್ ಅಂತಲೇ ಕರೆಸ್ಕೊಳ್ಳುತ್ತೆ ಸೂಫಿ ಚಿಂತನೆಗಳು ಅಂತ ಅಂಬೇಡ್ಕರ್ ಅವರು ಹೇಳ್ತಾ ಇದ್ರು. ಹಿಂದೂ ಮುಸ್ಲಿಂ ತತ್ವ ಜನರ ಏಕತೆ ಮತ್ತು ಸಾಮರಸ್ಯ ಬೋಧಿಸುತ್ತೆ ಅಂತೆಲ್ಲ I N ಸಿಗಳು, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅವರು ಹೇಳ್ಕೊಂಡು ಬಂದ್ರಲ್ಲ, ಇವೆಲ್ಲ ಗಿಡಿಪಾಟುಗಳು ಮಾಡ್ಕೊಂಡು ಬಂದ್ರಲ್ಲ, ಶುದ್ಧ ಸುಳ್ಳು ಇವೆಲ್ಲ. ಹಾಗಾಗಿ ಇನ್ನೊಂದು ಹೇಳ್ತೀನಿ ನೋಡಿ, ಮುಕ್ತೂಬಟಿ ಇಮಾಮ್ ರಬನಿ ಎನ್ನುವ ಗ್ರಂಥ, ಇದರಲ್ಲಿ ತೊಂಬತ್ ನೂರ ತೊಂಬತ್ಮೂರನೇ ಪತ್ರದಲ್ಲಿ ಹೇಳ್ಕೊಳ್ಳಿ, ಅಹಮದ್ ಸಿರ್ ಹಿಂಡಿ ಅಂತ ನಾನು ಹಿಂದೆ ಹೇಳಿದ್ನಲ್ಲ ಸೂಫಿ ಸಂತ, ಅವನು ಜಹಾಂಗೀರನ ಆ ಗುರು ಆಸ್ಥಾನದಲ್ಲಿ, ಜಹಾಂಗೀರನ ಆಸ್ಥಾನದಲ್ಲಿ ಗುರುವಾಗಿರುವಂತಹ ಅರ್ಜುನ್ ದೇವ್ ಅನ್ನೊಬ್ಬ ಹಿಂದೂ, ಅವನು ಗೋವಿಂದ್ ಬಾಲ್ ಊರಿನವನು. ಆ ಗೋವಿಂದ್ ಬಾಲ್ ಊರಿನ ಆ ಅರ್ಜುನ್ ದೇವ್ ಅನ್ನುವಂಥ ಜಹಾಂಗೀರನ ಗುರುವನ್ನ ಈ ಮೊಹಮ್ಮದ್ ಸಿರ್ ಹಿಂಡಿ ಬಹಳ ದೊಡ್ಡ ಹಿಂಸೆ ಕೊಟ್ಟು ಬಹಳ ಕ್ರೂರವಾಗಿ ಕೊಂದು ಸಾಯಿಸ್ತಾನೆ. ಸಾಯಿಸಿದ ಮೇಲೆ ಪತ್ರವನ್ನು ಬರೀತಾನೆ, The execution of accursed Kafir, the Govind Bal Arjun Dev is an important achievement and is the cause of great defeat of Hindus ಅಂತಾನೆ. ಗೋವಿಂದ ಬಾಲದ ಅರ್ಜುನ್ ದೇವ್ ಕಾಫಿರನ ಹತ್ಯೆ ಒಂದು ಮುಖ್ಯವಾದ ಇಸ್ಲಾಮಿನ ಸಾಧನೆ ಅಂತ ಬರ್ಕೊಂತಾರೆ ವೀಕ್ಷಕರೇ. ಎಂಥ ಕ್ರೌರ್ಯ ನೋಡಿ ಇವ್ರದ್ದು ಇದು. ಆಮೇಲೆ ಅದೇ ಪತ್ರದಲ್ಲಿ ಬರೀತಾನೆ, ಸೂಫಿ ಇದೆಲ್ಲ ಬರೆದು ಸೂಫಿ ಅಂದ್ರೆ ಶಾಂತಿ ಅಂತ ಹೇಳ್ತಾನೆ. ಇದು ಇವ್ರು ಶಾಂತಿ ತಾನೆ, ಒಬ್ಬರನ್ನ ಕೊಂದು ಧರ್ಮ ಸಂಸ್ಥಾಪನೆ ಮಾಡೋದು ಇದು ಶಾಂತಿಯ ಒಂದು ಸಂಕೇತನ ಇದು. ಸೂಫಿಗಳ ಪ್ರಪಂಚದಿಂದ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಅಂತ ಕರ್ಸ್ಕೊಂತಿದ್ನಲ್ಲೊಬ್ಬ ಸ್ವತಂತ್ರ ಹೋರಾಟಗಾರ, ಅವನು ಗಾಂಧೀಜಿ ಪರಿವಾರದ ಆಪ್ತರ ಕಡೆ ಇರ್ತಾನೋ. ಅವನು ಹೇಳ್ಕೊಂತಾನೆ, ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಈ ಸಿರ್ಹಿಂಡಿಯ ಪತ್ರವನ್ನು ಕುರಿತು ಈ ಒಬ್ರು ಯಾರು ಆ ಪತ್ರವನ್ನ ಒಬ್ರು ಬರೀತಾರೆ. ಆ ಆ ಪತ್ರವನ್ನು ಅವನು ಸಮರ್ಥಿಸ್ಕೊಳ್ತಾನೆ. ಆ ಸಿರ್ಹಿಂಡಿಯ ಪತ್ರವನ್ನ ಈ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಸಮರ್ಥಿಸ್ಕೊಳ್ತಾರೆ. ಈ ಪತ್ರಗಳಿರದಿದ್ದರೆ ಮುಸ್ಲಿಂ ಗಣ್ಯರು ಇಸ್ಲಾಂ ಪರ ನಿಲ್ಲುತ್ತಿರಲಿಲ್ಲ ಹಾಗೂ ಶೇಖ್ ಅಹಮದ್ರ ಪ್ರಯತ್ನಗಳಿಗೆ ನಮಗೆ ಒಂದು ಒಳ್ಳೆ ಫಲಿತಾಂಶ ಸಿಗ್ತಿರಲಿಲ್ಲ. ಅಕ್ಬರನ ಅಸಂಪ್ರದಾಯಿಕ ಭಾರತದಲ್ಲಿ ನೋಡಿ, ಅಕ್ಬರನ ಬಗ್ಗೆ ಬೈಕೊಂತಾನೆ. ಅಕ್ಬರನ ಅಸಂಪ್ರದಾಯಿಕ ಒಂದು ಒಂದು ರಾಜ್ಯಭಾರ ಭಾರತದಲ್ಲಿ ಇಸ್ಲಾಮಿನ ಕೈ ತಪ್ಪಿ ಹೋಗ್ತಾ ಇತ್ತು. ಮೊಹಮ್ಮದ್ ಸಿರ್ಹಿಂಡಿಯವರದನ್ನ ಕೈಗೆ ತೆಗೆದುಕೊಂಡ್ರು, ಸರಿಯಾಗಿ ಮಾಡಿದ್ರು ಅವರು ಅಂತ. ಇದನ್ನೇ ಅವನು ಇನ್ನೋರ್ವ ಸೂಫಿ ಶಹಾವಲ್ಲಿ ಉಲ್ಲಾದಲ್ಲಿ ಇರುವಂತಹ ನಿಜಾಮಿ ಒಬ್ಬ ಈ ಪತ್ರವನ್ನ ಸಂಗ್ರಹ ಮಾಡಿದ್ದನ್ನ ಈ ಮೌಲಾನಾ ಅಬ್ದುಲ್ ಕಲಾಂ ಆಜಾದರವು ಆ ನಿಜಾಮಿಯನ್ನ ಹೊಗಳ್ತಾರೆ. ಈ ಪತ್ರವನ್ನು ನೀವು ಸಂಗ್ರಹ ಮಾಡಿದ್ದು ತುಂಬಾ ಒಳ್ಳೇದಾಯ್ತು, ಮುಂದೆ ಮುಂದೆ ಇನ್ನಷ್ಟು ಇಂಥ ಪತ್ರಗಳನ್ನ ಹೊರಗೆ ತನ್ನಿ, ಹೊರಗೆ ತರುವಂತ ಶಕ್ತಿ ನಿಮಗೆ ಅಲ್ಲಾಹು ಕೊಡಲಿ ಅಂತ ಹೇಳಿ ಅವರನ್ನ ಶಬಾಸ್ಗಿರಿ ಮಾಡ್ತಾರೆ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್. ಅಂಬೇಡ್ಕರರು ಇದೇ ವಿಚಾರಕ್ಕೆ ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಅನ್ನ ಮಾಡಿ ಪಾರ್ಟಿಷನ್ ಆಫ್ ಇಂಡಿಯಾ ಮಾಡಬೇಕಾದ್ರೆ ಮುಸಲ್ಮಾನರಿಗೆ ಪ್ರತ್ಯೇಕ ರಾಷ್ಟ್ರ ಏನು ಪಾಕಿಸ್ತಾನವನ್ನ ಕೊಡ್ತೀರಾ, ಎಲ್ಲ ಮುಸಲ್ಮಾನರು ಪಾಕಿಸ್ತಾನಕ್ಕೆ ಹೋಗಬೇಕು, ಇಲ್ಲಿ ಬರೀ ಹಿಂದೂಗಳೇ ಇರಬೇಕು. ಯಾಕೆ? ಅಲ್ಲಿ ಇಲ್ಲಿನ ಮುಸ್ಲಿಮ್ಸ್ ಏನಾದರೂ ಇಲ್ಲೇ ಇದ್ದು ಕೆಲವರು ಮಾತ್ರ ಅಲ್ಲಿ ಹೋದ್ರೆ ಇಲ್ಲಿನ ಮುಸ್ಲಿಮ್ಸ್ ಅಲ್ಲಿನ ಮುಸ್ಲಿಮ್ಸ್ಗೆ ಸಪೋರ್ಟ್ ಮಾಡ್ತಾರೆ. ಏನಾದರೂ ಪಾಕಿಸ್ತಾನದ ಸರ್ಕಾರ ನಿರ್ಮಾಣಗೊಂಡರೆ ಇಲ್ಲಿರುವ ಅಲ್ಲಿರುವಂತಹ ಮುಸಲ್ಮಾನರು ಇಲ್ಲಿರುವಂತಹ ಮುಸಲ್ಮಾನರಿಗೆ ಪ್ರಚೋದನೆ ಮಾಡಿ ಸೈನ್ಯ, ಪೊಲೀಸ್, ಜನಸಾಮಾನ್ಯರು, ಹಿಂದೂಗಳ ಕಗ್ಗೊಲೆಯಾಗತ್ತೆ, ಮಾನಭಂಗ ಸರಮಾಲೆಗಳಾಗತ್ತೆ ಅಂತ ಅಂಬೇಡ್ಕರ್ ಅವರಿಗೆ ಮುಂಚೆನೆ ಗೊತ್ತಿತ್ತು. ಎಂಥ ದೂರದ ಆಲೋಚನೆ ಅಂಬೇಡ್ಕರ್ ಅವರಿಗೆ. ನಿಜವಾಗ್ಲೂ ಅಂಬೇಡ್ಕರರು ನಮ್ಮ ರಾಷ್ಟ್ರಕ್ಕಿರುವಂತಹ ಒಂದು ಅನರ್ಘ್ಯವಾದ ರತ್ನ. ಆ ರತ್ನವನ್ನು ನಾವು ಈ I N C, Indian Congress, Indian National Congress ಅನ್ನುವಂಥ ಒಂದು ದರಿದ್ರ ಪಕ್ಷದಿಂದ ನಾವು ಇವತ್ತು ಅವ್ರನ್ನ ಕಳ್ಕೊಂಡಿದ್ದೀವಿ. ಹಾಗಾಗಿ ಇಂಥ ಗಾಂಧೀಜಿ ಕೂಡ, ಗಾಂಧೀಜಿ ನೆಹರು ಕೂಡ ಇಂಥ ಅರಿವಿರಲಿಲ್ಲ, ಫೂಲಿಶ್ನೆಸ್ ಆಗಿ ನಡ್ಕೊಂಡ್ರವರೆಲ್ಲ. ಅಷ್ಟೇ ಅಲ್ಲ, ಗಾಂಧಿವಾದಿ ಸೋಷಲಿಸಮ್ ಅನ್ನಿಸ್ಕೊಳ್ತು, ಇದು ಗಾಂಧಿಯನ್ ಸೋಷಲಿಸಮ್ ಅಂತ ಅನ್ನಿಸ್ಕೊಂಡ್ಬಿಡ್ತು. ಇಲ್ಲಿರುವಂಥ ಮುಸ್ಲಿಮ್ಸ್ ಇಲ್ಲೇ ಇರಲಿ, ನಿಮಗೆ ನಾವು ಯಾವ ಇಲ್ಲಿಂದ ಬಿಟ್ಟು ಹೋಗಿ ಅನ್ನೋ ಹೇರಿಕೆ ನಿಮ್ಮ ಮೇಲೆ ಹೇರಲ್ಲ ಅಂತ ಏನು ಗಾಂಧಿ ತಡೆದು ಇಲ್ಲಿನ ಮುಸ್ಲಿಮ್ಸ್ ಇಲ್ಲಿ ಇರಲಿಕ್ಕೆ ಮಾಡಿದ್ರಲ್ಲ, ಇದು ಗಾಂಧಿಯನ್ ಸೋಷಲಿಸಮ್ ಅಂತ ಅನ್ನಿಸ್ಕೊಂತರು ರೀ. ಯಾವ ಸೋಷಲಿಸಮ್ ರೀ ಇದು? ಆ ಮಹಾನುಭಾವ, ಆ ಮಹಾತ್ಮ ಗಾಂಧಿ ಮಾಡಿರುವಂಥ ಒಂದು ತಪ್ಪಿಗೆ ಇವತ್ತು ನಾವು ಅನುಭವಿಸ್ತಾ ಇದ್ದೀವಿ. ಇವತ್ತು ಅಂಬೇಡ್ಕರ್ ಅವರು ಹೇಳಿದಂಥ ಮಾತುಗಳು ಇವತ್ತು ಕಣ್ಣು ಮುಂದೆ ನಡೀತಾ ಇದೆ ಇವತ್ತು. ಹಾಗಾಗಿ ನೀವು ಲಿಂಗಾಯತರಾಗಿರ್ಲಿ, ಕುರುಬರಾಗಿರ್ಲಿ, ಯಾವುದೇ ಜಾತಿಯವರಾಗಿರ್ಲಿ, ಒಕ್ಕಲಿಗನಾಗಿರ್ಲಿ, ಬಂಟನಾಗಿರ್ಲಿ, ಬ್ರಾಹ್ಮಣನಾಗಿರ್ಲಿ, ಯಾರಾಗಿರ್ಲಿ, ನೀವು ಮುಸಲ್ಮಾನ ದೃಷ್ಟಿಯಲ್ಲಿ ನೀವು ಕಾಫೀರರೇ, ನೀವು ಕಾಫೀರರೇ ತಿಳ್ಕೊಳ್ಳಿ.
ಎಂಥ ಒಂದು ತತ್ವವನ್ನು ಅವತ್ತು ಅಂಬೇಡ್ಕರ್ ಅವರು ತಿಳಿಸ್ಕೊಟ್ರು. ಟೇಬಲ್ನ ಗುದ್ದಿ ಗುದ್ದಿ ಹೇಳಿದ್ರೆ ಅಂಬೇಡ್ಕರ್ ಸದನದಲ್ಲಿ, ಮಾಡಬೇಡಿ, ಕೆಲಸ ಮಾಡಬೇಡಿ, ಎಲ್ಲ ಮುಸ್ಲಿಮ್ನ ಓಡಿಸಿ ಪಾಕಿಸ್ತಾನಿಗೆ ಅಂತ. ಪಾಕಿಸ್ತಾನ ಒಂದು ಏನು ಹಿನ್ನೆಲೆಯಲ್ಲಿ ಅಂದರೆ ಹಿಂದುತ್ವ ಮತ್ತು ಇಸ್ಲಾಮ ದೃಷ್ಟಿಯಲ್ಲಿ, ಇಸ್ಲಾಮ ಇಸ್ಲಾಮಿಕ್ ದೃಷ್ಟಿಯಲ್ಲಿ ಹಿಂದೂಗಳು ಯಾವತ್ತೂ ಕಾಫೀರರೇ. ಅಂಬೇಡ್ಕರ್ ಅವರಿಗೆ ಸಮಗ್ರವಾದ ವಿಚಾರಗಳೆಲ್ಲ ಗೊತ್ತಿತ್ತು. ಹಾಗಾಗಿ ಖಿಲಾಫತ್ ಮೂಮೆಂಟ್ ಬಗ್ಗೆ ಹೇಳ್ತಾರೆ. ಖಿಲಾಫತ್ ಮೂಮೆಂಟ್ ಬಗ್ಗೂ ಮತ್ತು ಮುಸ್ಲಿಂ ಪ್ರತ್ಯೇಕತಾವಾದದ ಚಳುವಳಿಯಲ್ಲಿ ಏನೇನು ನಡೀತು ಅನ್ನೋದು ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಈ ಅಂತ ಏನು ಖಿಲಾಫತ್ ಮೂಮೆಂಟ್ ಅಂತ ಚಳುವಳಿ ನಡ ನಡೀತಲ್ಲ, ಅದು ಇವತ್ತವರೆಗೂ ಆ ಆ ಚಳುವಳಿಯ ಒಂದು ಪ್ರತ್ಯೇಕತಾವಾದದ ಚಳುವಳಿ ಇವತ್ತು ಎಲ್ಲಿವರೆಗೂ ಬಂದಿದೆ ಅಂತಂದ್ರೆ ನಮ್ಮ ನಾಡಿನ ಹರ್ಷ ಮತ್ತು ಪ್ರವೀಣ್ ನೆಟ್ಟಾರು ಮತ್ತೆ ಮೊನ್ನೆ ಸುನೀಲ್ ಶೆಟ್ಟಿ ಇವರು ಇಲ್ಲಿವರೆಗೂ ಬಂದು ನಿಂತಿದೆ. ಇಲ್ಲಿವರೆಗೂ ಹಿಂದೂ ಸಂಘಟನೆಗಳ ಕ್ರೂರವಾದ ಹತ್ಯೆ ಇಲ್ಲಿವರೆಗೂ ಬಂದು ನಿಂತಿದೆ. ಮತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಏನು ಕಾಂಗ್ರೆಸ್ ಸರ್ಕಾರ ಇದೆ, ಸಿದ್ದರಾಮಯ್ಯನ ಸರ್ಕಾರ, ಇದಕ್ಕೆಲ್ಲದಕ್ಕೂ ಅವ್ರು ಕುಮ್ಮಕ್ಕಿದೆ, ಎಲ್ಲದಕ್ಕೂ ಕುಮ್ಮಕ್ಕಿದೆ. ಆ ಮಾನ್ಯ ಪರಮೇಶ್ವರ್ ಅನ್ನುವಂಥ ಒಬ್ಬ ಗೃಹ ಸಚಿವ ಇದ್ದಾನೆ, ಒಬ್ಬ ಅಯೋಗ್ಯ ಗೃಹ ಸಚಿವ. ನಿಜವಾಗ್ಲೂ ಅವನಿಗೆ ಮಾನ ಮರ್ಯಾದೆ ಇಲ್ಲ ಇವತ್ತು ಅವನಿಗೆ. ಯಾರೋ ಒಬ್ಬ ಮುಸ್ಲಿಂ ಮುಖಂಡ ಬಂದು ಹೇಳ್ತಾನೆ, ಸುನೀಲ್ ಮನೆಗೆ ನೀವು ಹೋಗಬಾರ್ದು, ಹೋದ್ರೆ ನಾವು ತೀವ್ರವಾದ ಖಂಡನೆ ಮಾಡ್ತೀವಿ, ಬೀದಿಗಳು ಪ್ರತಿಭಟನೆ ಮಾಡ್ತೀವಿ ಅಂದ್ರೆ ಅವನ ಧಮಕಿಗೆ ಹೆದರ್ಕೊಂಡು ಸುನೀಲ್ ಶೆಟ್ಟಿ ಮನೆಗೆ ಗೃಹ ಸಚಿವರು ಹೋಗೋದಿಲ್ಲ, ಯಾವ ಕಾಂಗ್ರೆಸ್ ನಾಯಕರು ಹೋಗೋದಿಲ್ಲ ಇವತ್ತು. ಜಮೀರ್ ಎಲ್ಲಿದ್ದಾನೆ ಅವನು ಇವತ್ತು? ಮೊನ್ನೆ ಹೇಳ್ಕೊಂಡ ಅವನು, ಪಾಕಿಸ್ತಾನ್ ಬಾರ್ಡರ್ಗೆ ಹೋಗ್ತೀನಿ, ಆತ್ಮಾಹುತಿ ಬಾಂಬನ್ನು ಕಟ್ಕೊಂಡು ಹೋಗಿ ಹೋರಾಡ್ತೀನಿ ಅನ್ನೋ ಒಂದು ಜಮೀರ್ ಅಹಮದ್ ಎಲ್ಲಪ್ಪ ಇದೆಯಾ ಇವತ್ತು? ಸುನೀಲ್ ಶೆಟ್ಟಿನ ಕೊಲೆ ಮಾಡಿದ್ ಎಲ್ಲಪ್ಪ ಇದೆಯಾ? ಆಯ್ತು, ಅವ್ನು ರೌಡಿ ಶೀಟರ್ ಅಂತ ಬಿಂಬಿಸಿದ್ರಲ್ಲ ಅವನನ್ನ, ಅವ್ನು ರೌಡಿ ಶೀಟರ್ ಆಗಿರ್ಲಿ, ಕೊಂದು ಬಿಡ್ತೀರಾ ನೀವು ಅವನನ್ನ? ಸಂವಿಧಾನದಲ್ಲಿ ಅದು ಹಕ್ಕಿದೆಯಾ ನಿಮಗೆ? ಸಂವಿಧಾನಕ್ಕೆ ಶಿಕ್ಷೆ ಕೊಡೋ ಹಕ್ಕಿದೆ. ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಇವತ್ತು ನಮ್ಮ ದೇಶದಲ್ಲಿ ಜೀವಂತವಾಗಿದೆ. ಇವತ್ತು ಎಲ್ಲಿ ಹೋಯ್ತು ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗದ ವ್ಯವಸ್ಥೆ ಎಲ್ಲಿ ಹೋಯ್ತ್ರಿ ಇವತ್ತು? ಜಮೀರ್ ಅಹಮದ್ ಇವತ್ತು ಮಾತಾಡ್ತಿರಲ್ಲ ದೊಡ್ಡದಾಗಿ. ಇದನ್ನೇ ಥಾಟ್ಸ್ ಆಫ್ ಪಾಕಿಸ್ತಾನಲ್ಲಿ ಬರಿಬೇಕು ಅಂತ ಉತ್ತೇಜನಗೊಂಡಿದ್ದೆ ಈ ಒಂದು ವಿಚಾರಗಳಿಂದ. ವೀಕ್ಷಕರೇ, ಅಂಬೇಡ್ಕರ್ ಅವರು ಅದ್ಭುತವಾಗಿ ಥಾಟ್ಸ್ ಆಫ್ ಪಾಕಿಸ್ತಾನ್ ಬರೆದಿದ್ದಾರೆ. ಮುಂದಿನ ದಿನಗಳಲ್ಲಿ ನಿಮಗೆ ಮುಸ್ಲಿಮರ ಮನಸ್ಥಿತಿ ಹೇಗೆಗಿತ್ತು, ಮುಸ್ಲಿಮರು ಪಾಕಿಸ್ತಾನ್ ಸಪರೇಷನ್ ಆಗ್ಬೇಕಾದ್ರೆ ಏನೇನು ಒಡಂಬಡಿಕೆಗಳನ್ನ ಮುಂದಿಟ್ಟರು ಅನ್ನೋದನ್ನ ಮುಂದೆ ನಿಮಗೆ ತಿಳಿಸ್ಕೊಳ್ಳೋದ್ರಲ್ಲಿದ್ದೀನಿ. ಹಾಗಾಗಿ ಇದೆಲ್ಲ ವಿಚಾರಗಳನ್ನ ನಿಮ್ಮ ಮುಂದೆ ಇಡಬೇಕು ಅಂತ ಹೇಳ್ತಾ ನಿಮ್ಮ ಮುಂದೆ ಬಂದಿದ್ದೀನಿ. ನಮಸ್ಕಾರ.